ಈ ಪ್ರಕರಣವನ್ನ ನಾವು ಮೊದಲ ದಿನದಿಂದ ಸೂಕ್ಷ್ಮವಾಗಿ ಗಮನಿಸಿದಾಗ ನಿಜವಾಗ್ಲೂ ಇದನ್ನು ಸರ್ಕಾರದ ಗೆಲುವು ಅಂತ ಕೂಡ ಕರಿಬಹುದು, ಹಾಗೆ ಪೊಲೀಸ್ ಇಲಾಖೆಯ ಗೆಲುವು ಅಂತ ಕೂಡ ಕರಿಬಹುದು. ಯಾಕಂದ್ರೆ ಈ ಪ್ರಕರಣ ಮೊದಲಿಗೆ ಬ್ರೇಕ್ ಆದಾಗ ಒಬ್ಬ ದೊಡ್ಡ ಸೆಲೆಬ್ರಿಟಿಯ ಹೆಸರನ್ನ ಇಲ್ಲಿ ಕೇಳ್ತಾ ಇದ್ದ ಹಾಗೇನೆ ಸಾಕಷ್ಟು ಪರ ವಿರೋಧದ ಚರ್ಚೆಗಳಾಗಿತ್ತು, ಒಂದಷ್ಟು ಚಾಲೆಂಜಸ್ಗಳು ಕೂಡ ಇದ್ವು, ಸಾಕ್ಷಿಗಳನ್ನ ಪ್ರೂವ್ ಮಾಡೋದ್ರಲ್ಲಿ, ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಮುಂದಿಡೋದ್ರಲ್ಲೂ ಕೂಡ ಒಂದಷ್ಟು ಸವಾಲುಗಳು ಇದ್ವು. ಈ ಇಡೀ ಪ್ರಕರಣವನ್ನ ಭೇದಿಸಿದ ರೀತಿ, ಇಡೀ ಪ್ರಕರಣ ನಡೆದು ಬಂದಂತ ಹಾದಿಯನ್ನ ನೋಡಿದಾಗ ಇದು ಹೇಗೆ ನಾವು ಸರ್ಕಾರಕ್ಕೆ ಗೆಲುವು ಅಥವಾ ಇದೊಂದು ಪೊಲೀಸ್ ಇಲಾಖೆಗೆ ಗೆಲುವು ಅಂತ ಅನ್ಸುತ್ತೆ ಅಂತ ಸಂತೋಷ್?
ನಿತ್ಯ ಏನಂತ ಹೇಳಿದ್ರೆ, ಇಡೀ ಇನ್ಸಿಡೆಂಟ್ ಆದ ಬಳಿಕ ಸಾಕಷ್ಟು ಸೂಕ್ಷ್ಮ ಅಂದ್ರೆ ಸರ್ಕಾರ ಕೂಡ ಪ್ರಕರಣದ ಯಾವುದೇ ಒತ್ತಡಕ್ಕೆ ಮಣಿಯದೆ ಸೊ ಈ ಪ್ರಕರಣದಲ್ಲಿ ಆರೋಪಿಗಳನ್ನ ಬಂಧಿಸಬೇಕು, ಪ್ರಕರಣವನ್ನು ದಾಖಲಿಸಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿತ್ತು. ಅದರಂತೆ ಈ ಪ್ರಕರಣವನ್ನ ಈಗಾಗಲೇ ಸುಪ್ರೀಂ ಕೋರ್ಟ್ ಏನು ಆರೋಪಿಗಳನ್ನ ಬಂಧಿಸಲಿಕ್ಕೆ ಆದೇಶವನ್ನು ಕೊಟ್ಟಿರೋದು ಒಂದು ಕಡೆ, ಮತ್ತೊಂದು ಕಡೆ ಇವತ್ತಿನ ತೀರ್ಪು ಇದೆಯಲ್ಲ, ಈ ತೀರ್ಪು ಇಡೀ ದೇಶಕ್ಕೆ ಒಂದು ರೀತಿಯ ಮಾದರಿ ಆಗುತ್ತೆ. ಅದರ ಜೊತೆಗೆ ಇದೊಂದು ಲ್ಯಾಂಡ್ ಮಾರ್ಕ್ ರೀತಿ ನೀಡಿರುವಂತಹ ಒಂದು ತೀರ್ಪು ಅಂತ ಹೇಳಲಾಗ್ತಾ ಇರುವಂತದ್ದು. ಈ ತೀರ್ಪನ್ನ ದೇಶದ ಎಲ್ಲಾ ನ್ಯಾಯಾಲಯಗಳು ಕೂಡ ಗಮನಿಸಬೇಕು ಅಂತ ಹೇಳಿ ಕೂಡ ಸೂಚನೆ ನೀಡ್ತಾ ಇರುವಂತದ್ದು. ಇದೊಂದು ಲ್ಯಾಂಡ್ ಮಾರ್ಕ್ ತೀರ್ಪು ಅಂತಾನೂ ಕೂಡ ಸುಪ್ರೀಂ ಕೋರ್ಟ್ ಹೇಳ್ತಾ ಇರುವಂತದ್ದು. ಇನ್ನು ಮುಂದೆ ಯಾವುದೇ ಫೋಟೋ ಈ ರೀತಿಯಾಗಿ ಕಂಡು ಬಂದಿದ್ದೆ ಆದ್ರೆ ಸೊ ಇವೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ತೀರ್ಪನ್ನ ಕೊಡಬೇಕಾಗುತ್ತೆ ಅಂತ ಹೇಳಿ ಕೂಡ ಈಗಾಗಲೇ ಸೂಚನೆಯನ್ನು ಕೂಡ ನೀಡಿರುವಂತದ್ದು. ಹೀಗಾಗಿ ಇಡೀ ಪ್ರಕರಣದಲ್ಲಿ ಈ ರಾಜ್ಯ ಸರ್ಕಾರ ತೆಗೆದುಕೊಂಡಂತ ನಿಲುವುಗಳಿರ್ಬೋದು, ಇಲ್ಲ ತನಿಖಾಧಿಕಾರಿಯ ಒಂದು ಶ್ರಮತೆ ಏನಿದೆ ಅದಿರ್ಬೋದು, ಇವೆಲ್ಲವನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಒಂದೇ ಯಾವುದೇ ಹಂತದಲ್ಲೂ ಪೊಲೀಸರು ನಿರ್ಲಕ್ಷ್ಯವನ್ನ ಮಾಡಿದ್ದೇ ಆಗಿದ್ರೆ ಇಡೀ ಪ್ರಕರಣದಲ್ಲಿ ಆರೋಪಿಗಳೆಲ್ಲರೂ ಕೂಡ ತಪ್ಪಿಸ್ಕೊಳ್ಳುವಂತ ಸಾಧ್ಯತೆಗಳಿತ್ತು. ಮತ್ತೆ ದರ್ಶನ್ಗೆ ಅವನದೇ ಆದ ಫ್ಯಾನ್ ಫಾಲೋವರ್ಸ್ ಗಳಿರುವಂತದ್ದು, ರಾಜಕೀಯ ನಾಯಕರುಗಳ ಸಂಪರ್ಕ, ರೌಡಿ ಶೀಟರ್ಗಳ ಸಂಪರ್ಕ, ದೊಡ್ಡ ದೊಡ್ಡ ಮಟ್ಟದ ಒಂದು ಪ್ರಭಾವ ಇದೆ. ಅದರ ಜೊತೆಗೆ ಹಣಕಾಸಿನಲ್ಲೂ ಕೂಡ ಈತ ಬಲಾಢ್ಯವಾಗಿರುವ ಹಿನ್ನೆಲೆಯಲ್ಲಿ ಈ ಪ್ರಕರಣದ ಎಲ್ಲಿ ಆರೋಪಿಗೆ ತೀರ್ಪಾಗುತ್ತೆ, ಆಗೋದಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಮಾತನಾಡ್ಕೊಳ್ತಾ ಇದ್ರು. ಆದ್ರೆ ಇಡೀ ಪ್ರಕರಣದ ಸುಪ್ರೀಂ ಕೋರ್ಟ್ ನ ಇವತ್ತಿನ ಆದೇಶ ನಿಜಕ್ಕೂ ಲ್ಯಾಂಡ್ ಮಾರ್ಕ್ ತೀರ್ಪು ಇದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿರುವ ಹಿನ್ನೆಲೆಯಲ್ಲಿ ಯಾವುದೇ ಪ್ರಭಾವಿ ಆರೋಪಿ ಆದ್ರೂ ಕೂಡ, ಎಂಥವನೇ ಆದ್ರೂ ಕೂಡ, ದೊಡ್ಡವನೇ ಆದ್ರೆ ಕಾನೂನಿನ ಮುಂದೆ ಆತ ದೊಡ್ಡವನಲ್ಲ, ಕಾನೂನಿನ ಅಡಿಯಲ್ಲಿ ಶಿಕ್ಷೆಗೆ ಗುರಿ ಆಗಲೇಬೇಕು ಅನ್ನೋದಕ್ಕೆ ಇದೊಂದು ಪ್ರಮುಖ ಪ್ರಕರಣವಾಗಿ ಹೊರಹೊಮ್ಮುವಂಥದ್ದು. ಮತ್ತು ಇದು ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಇದೊಂದು ಮಾದರಿ ಪ್ರಕರಣ. ಅಂದ್ರೆ ಸಾಕಷ್ಟು ಬೇರೆ ಬೇರೆ ಪ್ರಕರಣಗಳು, ಯಾವುದೇ ಆಕ್ಟರ್ಸ್ ಗಳಿರ್ಬೋದು, ಪ್ರಭಾವಿ ವ್ಯಕ್ತಿ ಆಗಿರ್ಬೋದು, ಜನನಾಯಕ ಆಗಿರ್ಬೋದು, ಯಾರೇ ಆಗಿದ್ರು ಕೂಡ ಅಂಥವ್ರಿಗೆ ಇದೊಂದು ಮಾದರಿ ಈ ತೀರ್ಪಾಗಿ ಉಳ್ಕೊಳ್ಳುವಂಥದ್ದು ನೀತಿ.
ಫೈನ್, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಈ ಪ್ರಕರಣ ಸಾಕಷ್ಟು ಸದ್ದನ್ನ ಮಾಡಿತ್ತು, ಸುದ್ದಿಯನ್ನ ಮಾಡಿದಂತ ಪ್ರಕರಣ ಆಗಿತ್ತು. ಸೊ ಈ ಪ್ರಕರಣದಲ್ಲಿನ ಪ್ರತಿಯೊಂದು ಮೂಮೆಂಟ್ಸ್ಗಳನ್ನ ಗಮನಿಸಿದಾಗ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಭರವಸೆಯನ್ನ ವ್ಯಕ್ತಪಡಿಸಲಾಗಿತ್ತು. ಇವತ್ತು ಈ ಮಹತ್ವದ ಆದೇಶವನ್ನ ನೀಡಿರೋದಿದೆಯಲ್ಲ, ಇದು ಸಾಮಾನ್ಯ ಜನರಲ್ಲಿ ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಅದು ದೊಡ್ಡ ಸೆಲೆಬ್ರಿಟಿ ಆದ್ರೂ ಅಷ್ಟೇ, ಬಾಸ್ ಆದ್ರೂ ಅಷ್ಟೇ, ದೊಡ್ಡ ಫ್ಯಾನ್ ಬೇಸ್ ಇದ್ರೂ ಅಷ್ಟೇ, ಯಾರು ತಪ್ಪು ಮಾಡಿದ್ದಾರೆ ಅಥವಾ ಕಾನೂನಿನ ಚೌಕಟ್ಟಿನಲ್ಲಿ ಏನೇನಿದೆ ಅದು ಹಾಗೇ ಆಗುತ್ತೆ ಅನ್ನೋದಕ್ಕೆ ಸುಪ್ರೀಂ ಕೋರ್ಟ್ ಕೊಡ್ತಾ ಇರುವಂತ ಈ ಒಂದು ಆದೇಶ ಮಹತ್ವವನ್ನ ಪಡ್ಕೊಳ್ಳೋದ್ರ ಜೊತೆಗೆ ಒಂದು ಒಳ್ಳೆ ಸಂದೇಶವನ್ನ ರವಾನೆ ಮಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕಳವಳವನ್ನ ವ್ಯಕ್ತಪಡಿಸ್ತಾ ಇರೋದು ಹೈಕೋರ್ಟ್ನ ತೀರ್ಪಿನ ಬಗ್ಗೆ. ದರ್ಶನ್ ನಿರಪರಾಧಿ ಅಂತ ಬಿಂಬಿಸೋದಕ್ಕೆ ಪ್ರಯತ್ನಿಸಲಾಗಿತ್ತು. ಕರ್ನಾಟಕ ಹೈಕೋರ್ಟ್ ತೀರ್ಪಿಗೆ ಸುಪ್ರೀಂ ಕೋರ್ಟ್ ಇಲ್ಲಿ ಬೇಸರ ವ್ಯಕ್ತಪಡಿಸ್ತಾ ಇದೆ. ಅದರ ಜೊತೆಗೆ ಇತರ ಹೈಕೋರ್ಟ್ಗಳಿಗೆ ಸುಪ್ರೀಂನಿಂದ ಖಡಕ್ ಆದಂತ ವಾರ್ನಿಂಗ್ ಅನ್ನ ಕೊಡಲಾಗಿದೆ. ಕೊಲೆ ಆರೋಪಿ ದರ್ಶನ್.